ಇದು ನಿಂಗೆ ಬಿಚ್ಕೊಂಡೋಗಿ ನೀವು ಬೇರೆ ಕಡೆ ಹಾಕೊಂಡ್ಬಿಡ್ಬೋದು. ಇದರಲ್ಲಿ ಯಾವುದೇ ರೀತಿ ವೆಲ್ಡಿಂಗ್ ಇಲ್ಲ, ವೆಲ್ಡಿಂಗ್ ಲೆಸ್ ಸ್ಟ್ರಕ್ಚರ್ ಇದು, ಮಾಡ್ಯುಲರ್ ಸ್ಟ್ರಕ್ಚರ್. ನಾಲ್ಕು ಲಕ್ಷ ರೂಪಾಯಿ ಅವರೇಜು, ಒಂದು ಇಪ್ಪತ್ತು ಸಾವಿರ ಆ ಕಡೆ ಆಗ್ಬೋದು, ಒಂದು ತಪ್ಪು ಇಪ್ಪತ್ತು ಸಾವಿರ ಈ ಕಡೆ ಆಗ್ಬೋದು. ನಮಸ್ಕಾರ ಸ್ನೇಹಿತರೆ, ನನ್ನ ಮೆಕಡೋಮಿಯಾ ನರ್ಸರಿಗೆ ತುಂಬ ಸ್ವಲ್ಪ ಲಾರ್ಜ್ ಸ್ಕೇಲಲ್ಲಿ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನನಗೆ ನನ್ನಲ್ಲಿ ಇದ್ದಿದ್ದೇನು ಗ್ರೀನ್ ಹೌಸ್ ಏರಿಯಾ ಖಾಲಿ ಆಯಿತು, ಮತ್ತು ನನಗೆ ಹಾಕೋಕ್ಕೆ ಜಾಗ ಬೇಕಿತ್ತು. ಅವಾಗ ನಾನು ಯಾವ ರೀತಿ ನಾನೊಂದು ಶೇಡ್ ನೆಟ್ ಸ್ಟ್ರಕ್ಚರ್ನ ಲೋ ಕಾಸ್ಟಲ್ಲಿ ಮಾಡ್ಕೊಳ್ಳೋದನ್ನ ಯೋಚನೆ ಮಾಡ್ತಾಯಿದ್ದೆ. ನಾನು ವಿಯೆಟ್ನಾಮ್ಗೆ ಹೋದಾಗ ಇಷ್ಟು ಲೋ ಕಾಸ್ಟಲ್ಲಿ ಇಷ್ಟು ಎಫೆಕ್ಟಿವ್ ಆಗಿ ಒಂದು ಶೇಡ್ ನೆಟ್ನ ಅವರು ಸ್ಟ್ರಕ್ಚರ್ನ ರೆಡಿ ಮಾಡಿದ್ದು. ಅದು ಟೆಂಪರರಿ. ನಾನು ಪೂರ್ತಿ ಟೆಂಪರರಿ ಅಲ್ಲ, ಸೆಮಿ ಟೆಂಪರರಿ ಮಾಡ್ಕೊಂಡಿದ್ದೀನಿ. ಅದ್ರ ಬಗ್ಗೆ ನಿಮಗೆ ವಿವರವಾಗಿ ಹೇಳ್ತೀನಿ ಕೇಳಿ. ನಮಗೇನಾಗಬೇಕೀಗ, ಇನಿಷಿಯಲ್ ಇನ್ವೆಸ್ಟ್ ಯಾವುದೇ ಒಂದು ನರ್ಸರಿ ಮಣ್ಣು ಇರ್ಬೋದು ಅಥವಾ ಏನೇ ಬೆಳೆಯೋದಿರ್ಬೋದು, ಕಲ್ಟಿವೇಷನ್ ಮಾಡಬೇಕಾದ್ರೆ ನಿಮಗೆ ಇನಿಷಿಯಲ್ ಇನ್ವೆಸ್ಟ್ಮೆಂಟು, ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟು ಕಮ್ಮಿ ಇರಬೇಕು. ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟ್ ಕಮ್ಮಿ ಇದ್ದಾಗ ಏನಾಗುತ್ತೆ, ನಿಮಗೆ ಕಮ್ಮಿ ಬಂಡವಾಳ ತೊಡಗಿಸ್ಕೊಂಡು ನೀವು ನಿಮ್ಮ ಬೆಳೆ ಆಗಲಿ ನರ್ಸರಿ ಆಗಲಿ ಚೆನ್ನಾಗಿ ಬೆಳಿಬೋದು. ನೋಡಿ, ಇದು ಒಂದು ಸುಮ್ಮನೆ ಉದಾಹರಣೆ ಕೊಡ್ತೀನಿ ನೋಡಿ. ಇದು ಒಂದು ಶೇಡ್ ನೆಟ್ ಸ್ಟ್ರಕ್ಚರು. ಇದು ಹೈಟ್ ಬಂದ್ಬಿಟ್ಟು ಹೆಚ್ಚು ಕಮ್ಮಿ ಏಳು ಅಡಿ ಇದೆ, ನೆಲದಿಂದ ಏಳು ಅಡಿ ಇದೆ. ಇದಕ್ಕೆ ನಾವು ಮಾಡಿದ್ದು ಸಾಮಗ್ರಿಗಳು ಹೇಳ್ಬಿಡ್ತೀನಿ. ನನ್ನ ಹತ್ರ ಸ್ವಲ್ಪ ಮೆಟೀರಿಯಲ್ ಇತ್ತು, ಸ್ವಲ್ಪ ನಾನು ಸ್ಕ್ರಾಪಲ್ಲಿ ಮೆಟೀರಿಯಲ್ ತಗೊಂಡೆ. ನೋಡಿ, ಇದು ಒಂದೂವರೆ ಇಂಚ್ ಪೈಪು, ಇದು ಒನ್ ಇಂಚ್ ಪೈಪು, ಇದು ಒಂದು ಕಾಲು ಇಂಚ್ ಪೈಪು. ಆದರೆ ಸ್ನೇಹಿತರೆ, ನೀವು ನಂಬೋಕ್ಕಾಗಲ್ಲ, ನಂಬಲ್ಲ ಕೆಲವೊಂದು. ನಾನು ನಿಜ ಹೇಳಿದ್ರೆ ವಿಯೆಟ್ನಾಮಲ್ಲಿ ಇದೇ ಸ್ಟ್ರಕ್ಚರ್ನ ಇದು ನೋಡಿ, ಮುಕ್ ಒನ್ ಇಂಚ್ ಪೈಪು ಮುಕ್ಕಾಲು ಇಂಚ್ ಪೈಪಲ್ಲಿ ಮುಗಿಸ್ತಾರೆ. ಆಮೇಲೆ ಪರ್ಮನೆಂಟ್ ಫೌಂಡೇಶನ್ ಹಾಕಲ್ಲ, ಅದನ್ನೇನು ಮಾಡಿ ಸಾಯಿಲಲ್ಲಿ ಉಗಿದ್ಬಿಟ್ಟು ಅದನ್ನೇ ಸ್ವಲ್ಪ ಕಲ್ಲಾಗಿ ಗಟ್ಟಿ ಮಾಡಿಬಿಟ್ಟು ಮಾಡ್ತಾರೆ, ಆಮೇಲೆ ಶಿಫ್ಟ್ ಮಾಡಿಬಿಡ್ತಾರೆ. ನೋಡಿ, ಇದರಲ್ಲಿ ಮೇನ್ ನಮಗೆ ಬೇಕಾಗಿರೋ ಸಾಮಗ್ರಿಗಳು ಹೇಳ್ಬಿಡ್ತೀನಿ. ಒಂದು ಎಕರೆ ಪ್ರದೇಶದಲ್ಲಿ ನೀವು ನಾಲ್ಕು ಮೀಟ್ರು ನಾಲ್ಕು ಮೀಟ್ರು ಅಂದರೆ ಹದಿಮೂರು ಅಡಿ ಹದಿಮೂರು ಅಡಿ ಸ್ಪೇಸಿಂಗಲ್ಲಿ ಮಾಡಿದ್ರೆ, ನಾನು ಹದಿಮೂರು ಅಡಿನೂ ಎಂತ ಸ್ಪೆಸಿಫಿಕ್ ಹೇಳ್ತೀನಿ, ನಾಲ್ಕು ಮೀಟ್ರು. ಯಾಕೆಂದರೆ ಮಾರ್ಕೆಟಲ್ಲಿ ನಿಮಗೆ ಅವೈಲೇಬಲ್ ಶೇಡ್ ನೆಟ್ ಸೈಜಸ್ ಹೇಳ್ಬಿಡ್ತೀನಿ ನೋಡಿ. ಮೂರು ಮೀಟ್ರ್ ಸಿಗುತ್ತೆ, ಫೋರ್ ಪಾಯಿಂಟ್ ಟೂ ಮೀಟ್ರ್ ಸಿಗುತ್ತೆ, ಆಮೇಲೆ ಸಿಕ್ಸ್ ಪಾಯಿಂಟ್ ಟೂ ಮೀಟ್ರ್ ಸಿಗುತ್ತೆ. ವಿಡ್ತು ಲೆಂತ್ ನಿಮಗೆ ಎಷ್ಟು ಬೇಕಾದ್ರೆ ಸಿಗುತ್ತೆ. ನೋಡಿ, ಇದೇನು ಶೇಡ್ ನೆಟ್ ಇದೆಯಲ್ಲ, ಇಲ್ಲಿಂದ ಇಲ್ಲಿ ತನಕ, ಈ ತುದಿ ತನಕ ಫೋರ್ ಪಾಯಿಂಟ್ ಟೂ ಮೀಟ್ರ್ ಇದೆ. ಸೊ ನಾವೇನು ಮಾಡಿದ್ದೀವಿ, ನಾಲ್ಕು ಮೀಟ್ರ್ ಇಟ್ಕೊಂಡಿದ್ದೀವಿ. ಯಾಕೆಂದರೆ ಇಪ್ಪತ್ತು ಸೆಂಟಿಮೀಟ್ರ್ ನಮಗೆ ಬೇಕಾಗುತ್ತೆ. ಸ್ವಲ್ಪ ಎಕ್ಸ್ಟ್ರಾ ಇದ್ದರೆ ನಮಗೆ ಒಂದಕ್ಕೊಂದು ಜೋಡ್ಸೋಕ್ಕೆ ಮಾಡೋದಕ್ಕೆ ಅನುಕೂಲಕರ ಬೇಕಾಗುತ್ತೆ. ನೋಡಿ, ಇದರಲ್ಲಿ ಈಗ ನಮಗೆ ಬೇಕಾಗಿರೋ ಸಾಮಗ್ರಿಗಳು ಹೇಳ್ಬಿಡ್ತೀನಿ. ಒಂದು ಎಕರೆಗೆ ಒಂದು ಎಕರೆ ನಿಮಗೆ ಒಂದು ಇನ್ನೂರ ಅರವತ್ತರಿಂದ ಇನ್ನೂರ ಎಪ್ಪತ್ತು ಕಾಲಮ್ ಪೈಪು, ಒನ್ ಇಂಚ್ ಆಗಲಿ, ಒಂದು ಕಾಲು ಇಂಚ್ ಆಗಲಿ, ಒಂದೂವರೆ ಇಂಚ್ ಆಗಲಿ. ನಾವು ಉದಾಹರಣೆಗೆ ಒಂದು ಕಾಲು ಇಂಚೆ ತಗೊಳ್ಳೋಣ. ಇದು ಫೌಂಡೇಶನ್ ಇದೆ ನೋಡಿ, ಇಲ್ಲಿ ಕ್ರಿಂಪಿಂಗ್ ಇರೋ ಫೌಂಡೇಶನ್ ಹಾಕಿದ್ವಿ. ಇಲ್ಲಿ ಕೆಳಗಡೆ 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 ಫೌಂಡೇಶನ್ ಬೇರೆ ಇರುತ್ತೆ. ಅಲ್ಲಿದೆ, ಅಲ್ಲಿ ನೋಡಿ ಫೌಂಡೇಶನ್ ಇದೆ. ಆ ಫೌಂಡೇಶನ್ನಿಗೆ ಏನು ಮಾಡ್ತೀವಿ ನಾವು, ಇಲ್ಲಿ ನೋಡಿ ಸ್ನೇಹಿತರೆ, ಫೌಂಡೇಶನ್ ಬೇರೆ ಇದೆ, ಕ್ರಿಂಪಿಂಗ್ ಮಾಡಿದ್ದೀವಿ. ಇದಕ್ಕೇನು ಮಾಡ್ತೀವಿ, ಕಾಲಮ್ ಫಿಕ್ಸ್ ಮಾಡ್ತೀವಿ. ಸೊ ಆ ಕ್ರಿಂಪಿಂಗ್ ಮಾಡಿರೋ ಫೌಂಡೇಶನ್ ಸಮೇತ ಸೇರ್ಕೊಂಡ್ರೆ ಅದಕ್ಕೆ ಬೇಕಾಗಿರೋ ನಿಮಗೆ ರಾಡ್ ಬೇಕಾಗತ್ತೊಂದು, ಅದು ಹೋಲ್ಡ್ ಫಾಸ್ಟ್ ಅಂತಾರೆ. ಹಾಂ, ಆ ಹೋಲ್ಡ್ ಫಾಸ್ಟ್ ರಾಡೆಲ್ಲ ಸೇರ್ಬಿಟ್ಟು ನಿಮಗೆ ಒಂದು ಕಾಲು ಇಂಚ ನಾವು ಉದಾಹರಣೆ ತಗೊಂಡ್ರೆ ಒಂದು ಮೀಟ್ರಿಗೆ ನಿಮಗೆ two point one K G ಬರುತ್ತೆ. ಅಂದರೆ eight point eight K Gs. But ಒಂಬತ್ತು ಕೆ ಜಿ ಇಟ್ಕೊಳ್ಳಿ. ಒಂಬತ್ತು ಕೆ ಜಿ ಇಟ್ಕೊಂಡಾಗ ನೀವು ಒಂದು ಪೈಪಿಗೆ ಎಪ್ಪತ್ತೆರಡು ರೂಪಾಯಿ ಇಂದ ಎಪ್ಪತ್ತ್ಮೂರು ರೂಪಾಯಿ ಪ್ಲಸ್ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸು, ಅಂದರೆ ಎಂಬತ್ತೆರಡರಿಂದ ಎಂಬತ್ತ್ಮೂರು ರೂಪಾಯಿ ಒಂದು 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 ಕೆ ಜಿಗೆ ಇದೆ. ತೊಂಬತ್ತು ರೂಪಾಯಿ ಇಟ್ಕೊಳ್ಳಿ ಕ್ಯಾಲ್ಕುಲೇಷನ್ ಪರ್ಪಸ್ಗೆ. ತೊಂಬತ್ತು ತೊಂಬತ್ತು ರೂಪಾಯಿ ಇಟ್ಕೊಂಡ್ರೆ ನೀವು ಒಂದು ಕೆ ಜಿಗೆ ಒಂದು ಕಾಲಮ್ಗೆ ನಿಮಗೆ ಮುನ್ನೂರ ಅರವತ್ತು ರೂಪಾಯಿ ಬೀಳುತ್ತೆ. ಈ ಕಾಲಮಲ್ಲಿ ನಿಮಗೆ ಕ್ರಿಂಪಿಂಗ್ ಮಾಡಿರೋದು ಸಣ್ಣ ಪೈಪ್ ಒಂದು, ದೊಡ್ಡ ಪೈಪ್ ಒಂದು, ಪ್ಲಸ್ ಇದಕ್ಕೆ ನಾವು ಪರಿಕರ ಇನ್ನೇನು ಮಾಡಿದ್ದೀವಿ ಅಂದರೆ ಇದ್ರ ಮಧ್ಯೆ ಏನು ಮಾಡ್ತಾರೆ, ಈ ಥರ ಕೋಟೆಡ್ ವೈರು ನೋಡಿ, ಇದೆಲ್ಲ ಸಿಗುತ್ತೆ. ಜೆ I wire ಹಾಕಿದ್ರೆ ಸ್ವಲ್ಪ ತುಕ್ಕಡಿಯೋ ಚಾನ್ಸಸ್ ಇರುತ್ತೆ ಅಂತ ಕೋಟೆಡ್ ವೈರು, ಅದಿಲ್ಲ ಅಂದರೆ plastic wire three point two M M ಇಲ್ಲ four M M plastic wire, ಒಳ್ಳೆ ಕಂಪ್ನಿದು ನೀವು ಯೂಸ್ ಮಾಡ್ಬೋದು. ಇದು ಬೇಕಾಗುತ್ತೆ. ಆಮೇಲೆ ಈ ಥರ ಕ್ಲಾಂಪ್ಸ್ ಬೇಕಾಗುತ್ತೆ. ಈ ಥರ ಕ್ಲಾಂಪ್ಸ್, ಹೆವಿ ಕ್ಲಾಂಪ್ಸ್ ಇದೆ. ಹೆವಿ ಕ್ಲಾಂಪ್ಸ್ ಸಿಗಲಿ ಅಂದರೆ ಇಲ್ಲಿ ಎಲೆಕ್ಟ್ರಿಕ್ ಕ್ಲಾಂಪ್ ಹಾಕಿ ಸಾಕು, ಕೆಲಸ ಆಗಿಬಿಡುತ್ತೆ ನಿಮ್ಮದು. ಬೀಸೋದ್ರನ್ನ ತಪ್ಪಿಸ್ಕೊಂಡ್ರೆ ಸಾವಿರ ವರ್ಷ ಆಯ್ತು. ಈ ಕಮ್ಮಿ ಬಂಡವಾಳ ನೋಡಿ, ಫೋರ್ ರುಪೀಸ್ ಅಷ್ಟೇ ಇದು. ಸೊ ಇಂಥದ್ದು ಎರಡು ಬೇಕಾಗುತ್ತೆ. ಒಂದು ಕಾಲಮಲ್ಲಿ ನಾವೇನು ಮಾಡ್ತೀವಿ ನೋಡಿ, ಇಲ್ಲಿ ಬನ್ನಿ ತೋರಿಸ್ತೀನಿ. ಒಂದು ಈಸ್ಟ್ ವೆಸ್ಟ್ ಹೋಗ್ತಾ ಇದೆ ಇದು, ಇನ್ನೊಂದು ನಾರ್ತ್ ಸೌತ್ ಹೋಗ್ತಾ ಇದೆ. ಇದು ಜಸ್ಟ್ ಹಿಡ್ಕೊಳಕ್ಕಷ್ಟೇ ಇದು. ನಮ್ಮ ಹತ್ರ ಇತ್ತು ಹಾಕಿದ್ದೀವಿ, ಇಲ್ಲ ಅಂದರೆ ನೀವು ಇಂಥದ್ರಲ್ಲಿ ಕೆಲಸ ಮುಗಿಸ್ಕೋಬೋದು, ಏನೇನಾಗಲ್ಲ. ಯಾಕೆಂದರೆ ಅದು SHADE NET ಬಂದ್ಬಿಟ್ಟು ನಿಮಗೆ ಎಂಬತ್ತರಿಂದ ನೂರು ಜಿ ಎಸ್ ಎಮ್ ಇರುತ್ತಷ್ಟೇ. ಅಂದರೆ ಒಂದು ಸ್ಕ್ವೇರ್ ಮೀಟ್ರಿಗೆ ಎಂಬತ್ತು ಗ್ರಾಮ್ ನಾವು ತಗೊಂಡಿರೋದು. ಎಂಬತ್ತು ಗ್ರಾಮ್ ಅಂದರೆ ಇದು ಎರಡು ಮೀಟ್ರು ಬೈ ಎರಡು ಮೀಟ್ರು ನೋಡಿ, ಇಲ್ಲಿಂದ ಇಲ್ಲಿಗೆ ಎರಡು ಮೀಟ್ರು, ಅಲ್ಲಿಂದ ಅಲ್ಲಿಗೆ ಎರಡು ಮೀಟ್ರು, ನಾಲ್ಕು ಮೀಟ್ರಿಗೆ ನಾಲ್ಕು ಸ್ಕ್ವೇರ್ ಮೀಟ್ರ್ ಅಂದರೆ ಮುನ್ನೂರ ಇಪ್ಪತ್ತು ಗ್ರಾಮ್ ಅಷ್ಟೇ ನಿಮಗೆ SHADE NET ವೆಯ್ಟ್ ಇದು. ಮುನ್ನೂರ ಇಪ್ಪತ್ತು ಗ್ರಾಮ್ SHADE NET ವೆಯ್ಟ್ ಇರೋದ್ರಿಂದ ನಿಮಗೆ ನೋಡಿ ಇಷ್ಟು ಇಷ್ಟು ಜಾಗಕ್ಕೆ ನಿಮಗೆ ಮೇಲ್ಗಡೆ ಲೋಡ್ ಬಂದ್ಬಿಟ್ಟು ಮುನ್ನೂರ ಇಪ್ಪತ್ತು ಗ್ರಾಮ್, ನಾನ್ನೂರು ಗ್ರಾಮ್ ಇಟ್ಕೊಳ್ಳಿ ಹಂಡ್ರೆಡ್ ಜಿ ಎಸ್ ಎಮ್ ಆದರೂ. ಆಗ ನಿಮಗೆ ಈ ನಿಮಗೇನು ಟೆನ್ ಗೇಜ್ ಅಂತಾರೆ ವೈರಿರು, ಟೆನ್ ಗೇಜ್ ವೈಸಲ್ಲೇ ನೀವು ಬೇಕಾದಷ್ಟು ಕೆಲಸ ಆಗುತ್ತೆ. ಸೊ ಇದ್ರ ನೋಡಿ, ಇದ್ರ ಮೇಲೆ ಹಾಕಿದ್ದೀವಿ, ಇನ್ನೂ ನಾವು ಟೈಟ್ ಮಾಡಿಲ್ಲ. ಟೈಟ್ ಮಾಡಿದ್ರೆ ನಿಮ್ಗೆ ಒಳ್ಳೆ ಫಿನಿಶಿಂಗ್ ಬರುತ್ತೆ. ನಾಲ್ಕು ಲಕ್ಷ ರೂಪಾಯಿ ಅವರೇಜು, ಒಂದು ಇಪ್ಪತ್ತು ಸಾವಿರ ಆ ಕಡೆ ಆಗ್ಬೋದು, ಒಂದು ತಪ್ಪು ಇಪ್ಪತ್ತು ಸಾವಿರ ಈ ಕಡೆ ಆಗ್ಬೋದು, ಅದು ಮುಗಿದೋಯ್ತು. ಆಮೇಲೆ ಇದು ನಾನು ಗ್ರಿಪ್ಪರ್ ಇದೆಯಲ್ಲ ನೋಡಿ, ಇದು ನೋಡಿ ಇಲ್ಲಿ ಬನ್ನಿ, ಈ ಥರ ಫಿಕ್ಸ್ ಮಾಡ್ತೀವಿ. ಏವಲ್ಲ ನೋಡಿ, ಇದೇನಾಗುತ್ತೆ ಇದು ಅಡ್ವಾಂಟೇಜ್ ಅಂದರೆ ನಿಮ್ಗೆ ಇದರಲ್ಲಿ ಮೂವ್ಮೆಂಟ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಒಳಗಡೆ ಇದು ಮೂವ್ ಮಾಡೋಕೆ ಅನುಕೂಲ ಆಗುತ್ತೆ. ಇದು ಒಂದು ನಿಮಗೇನೊಂದು ಒಂದು ಗ್ರಿಪ್ಪರಿಗೆ ನಿಮಗೆ ಒಂದು ಹತ್ತು ರೂಪಾಯಿ ಸಿಗ್ಬೋದು ಮಾರ್ಕೆಟಲ್ಲಿ, ಹತ್ತು ಒಂಬತ್ತರಿಂದ ಹನ್ನೊಂದು ಹನ್ನೆರಡು ರೂಪಾಯಿ ಒಳಗಡೆ ಸಿಕ್ಕುತ್ತೆ ನೋಡಿ. ಇದು ಹಾಕೋದು ಸುಲಭ ವಿಧಾನ ನೋಡಿ ಸ್ನೇಹಿತರೆ. ಜಸ್ಟು ನಿಮಗೆ ಇದ್ರ ಮಧ್ಯೆ ತಂತಿ ಮಧ್ಯೆ ಹಾಕ್ಬಿಟ್ಟು ಕ್ಲೋಸ್ ಮಾಡಿಬಿಟ್ರೆ ಮುಗೀತು, ಕಿತ್ಕೊಂಬರಲ್ಲ ನೋಡಿ. ಇಲ್ಲಿ ಹಾಕ್ಬೇಕಂದ್ರೆ ನೋಡಿ, ಸ್ವಲ್ಪ ಬಲವಾಗಿ ನೀವು ನಾ ಪ್ರೆಸ್ ಮಾಡಿಬಿಟ್ರೆ ಮುಗಿದೋಯ್ತು, ಇದು ಕಿತ್ಕೊಂಬರಲ್ಲ. ಈ ತಂತಿ ಇಲ್ಲಿದೆ ಇಲ್ಲಿದೆ, ಗಾಳಿಗೆ ಹಾರಾಡಲ್ಲ. ನಾವೇನು ಮಾಡ್ತೀವಿ, ಈ ಸಣ್ಣ ಬೈಂಡಿಂಗ್ ವೇರಲ್ಲಿ ಹೊಲಿತೀವಿ, ಆಮೇಲೆ ದಾರದಲ್ಲಿ ಕಟ್ತೀವಿ, ಅದೆಲ್ಲ ನಿಮಗೆ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ. ಇದರಲ್ಲಿ ಡ್ಯಾಮೇಜ್ ಆಗಲ್ಲ, ಕಾಸ್ಟ್ ಎಫೆಕ್ಟಿವ್. ಆಮೇಲೆ ಇದು ನಿಮಗೆ ಒಂದು ಸಲ ತಗೊಂಡ್ರೆ ಯು ವಿ ಸ್ಟೆಬಿಲೈಸ್ಡ್ ಇದೆ, ನಿಮಗೊಂದು ಎಂಟತ್ತು ವರ್ಷ ಏನಾಗಲ್ಲ, ಇದು ಅಷ್ಟು ಚೆನ್ನಾಗಿದೆ. ಇಷ್ಟೊಂದು ಕಮ್ಮಿ ಖರ್ಚಲ್ಲಿ ಕಮ್ಮಿ ಬಂಡವಾಳದಲ್ಲಿ ನಾವು ಒಂದು ನಾ ಇದೆಲ್ಲ ನಿಮಗೆ ತುಂಬ ಬೆಳೆ ಬೆಳೆಯೋಕೆ ಅನುಕೂಲ ಅಂತ ನಾನು ಹೇಳಲ್ಲ, ನರ್ಸರಿ ಮಾಡೋರಿಗೆ, ಆಮೇಲೆ ಸಣ್ಣ ಪುಟ್ಟ ಲೀಫಿ ವೆಜಿಟೇಬಲ್ಸ್ ಹಾಕೋರಿಗೆ ಅವ್ರಿಗೆ ಅನುಕೂಲ ಆಗ್ಬೋದು. ಅದೇ ನೀವೇನಾದ್ರು ಕ್ಯಾಪ್ಸಿಕಮ್ ಬೆಳಿಬೇಕಂದ್ರೆ ಆಗಲ್ಲ ಇದು. ಕ್ಯಾಪ್ಸಿಕಮ್ ಬೆಳೆಯೋದಕ್ಕೆ ನಿಮಗೆ ಕ್ರಾಪ್ ಲೋಡ್ ಬೇಕಾಗುತ್ತೆ, ಅದಕ್ಕೆ ಸಪೋರ್ಟ್ಸ್ಗೆಲ್ಲ ಸಾಕಾಗಲ್ಲ. ನರ್ಸರಿ ಬೆಳೆಯೋರಿಗೆ, ನರ್ಸರಿ ಮಾಡೋರಿಗೆ ತುಂಬ ಅನುಕೂಲಕರವಾದ ಒಂದು ಸ್ಟ್ರಕ್ಚರ್ ಅಂತ ಹೇಳ್ಬೋದು. ಇದ್ರ ಮಧ್ಯೆ ನಾವು ಬೇಕಿದ್ರೆ ಟನಲ್ ಹಾಕ್ಬಿಟ್ಟು ಲೋ ಟನಲ್ಸ್ ಹಾಕಿ, ಲೋ ಟನಲಲ್ಲಿ ನೀವು ಬೇರೆ ಬೀಜ ಮೊಳಕೆ ಹೊಡೆಸ್ಕೊಳ್ಳೋದಾಗಲಿ ಅಥವಾ ನರ್ಸರಿ ಮಾಡೋದಾಗಲಿ ಮಾಡ್ಬೋದು ನೋಡಿ. ಇನ್ನೊಂದು ನಾನು ನಿಮಗೆ ಇನ್ನೊಂದು ವಿಚಾರ ಹೇಳ್ತೀನಿ. ಎಲ್ಲರೂ ಮೇಲ್ಗಡೆ ನೀವು SHADE NET ಅರ್ಧೋಗುತ್ತೆ, ಅದು ತುಂಬ ಒಂದು ಸುಲಭವಾದ ವಿಧಾನ ಹೇಳ್ತೀನಿ ನೋಡಿ ಸ್ನೇಹಿತರೆ. ಈ ಟೇಪ್ ನಿಮಗೆಲ್ಲ ಗೊತ್ತಿರ್ಬೇಕು. ಇದು ಇದೇನಂದರೆ ಲೀಕೇಜ್ ಪ್ರೂಫ್ ಅಂತ ಟೇಪ್ ಕೊಡ್ತಾರೆ, ಇದನ್ನು ಎಲ್ಲ ಕಡೆ ಸಿಗುತ್ತೆ. ಇದು ಒಂದು ಎರಡು ಇಂಚಿದ್ದಕ್ಕೆ ಎರಡು ಇಂಚ್ ಅಗಲ ಟೇಪ್ಗೆ ಇನ್ನೂರೈವತ್ತು ರೂಪಾಯಿ ಸಿಗುತ್ತೆ. ಸೊ ಇದನ್ನೇನು ಮಾಡಿ ಅರ್ಧ ಕಟ್ ಮಾಡ್ಕೊಂಬಿಟ್ಟು ಇದ್ರ ಮೇಲೆ ಹಾಕ್ಬಿಟ್ರೆ ಆಗೋಯ್ತು. ತುಂಬ ಸುಲಭ ವಿಧಾನದಲ್ಲಿ ನೀವು ಫಿಕ್ಸ್ ಮಾಡ್ಕೋಬೋದು. ಒಂದು ಎರಡು ಇಂಚ್ ಕಟ್ ಮಾಡ್ಕೊಳ್ತೀವಿ. ಎರಡು ಇಂಚ್ ಕಟ್ ಮಾಡ್ಕೊಂಡು ಆಮೇಲೆ ಇದನ್ನು ಓಪನ್ ಮಾಡ್ಕೊಳ್ಳೋದು. ಇದೇನಕ್ಕೆ ಮಾಡ್ತೀವಿ ಅಂದರೆ ನೀವು ನೋಡಿರಬೇಕು, ಈ ಕಂಬ ಇದ್ರ ಮೇಲೆಲ್ಲ ಏನು ಮಾಡ್ತಾರೆ, ಲೋ ಕಾಸ್ಟ್ ಇದರೆಲ್ಲ ಮಾಡ್ತಾ ಇದ್ದಾರೆ ನಮ್ಮಲ್ಲಿ, ಇಲ್ಲ ಅಂತ ಹೇಳಲ್ಲ. ಈ ಕಲ್ಕಂಬದಲ್ಲೆಲ್ಲ ಮಾಡ್ತಾ ಇದ್ದಾರೆ. ನೀವು ಈ ಥರ ಹಾಕ್ಬಿಟ್ರೆ ನೋಡಿ, ನಿಮ್ಗೆ ಯಾವುದೇ ರೀತಿ ಇದ್ರೊಳಗೆ ಪೈಪ್ ಒಳಗೆ ನೀರು ಹೋಗಲ್ಲ. ಇಲ್ಲಿ ಮೇಲ್ಗಡೆ ಹ್ಯಾಲೋ ಇದೆಯಲ್ಲ, ಪೈಪ್ ಒಳಗೆ ನೀರು ಹೋಗಲ್ಲ. ಇದ್ರ ಮೇಲೆ ಅಂದರೆ SHADE NET ಕೂತಾಗ ಡ್ಯಾಮೇಜ್ ಆಗಲ್ಲ ನೋಡಿ. ಇಲ್ಲಿ SHADE NET ಹಾಕಿದ್ದೀವಿ, SHADE NET ಒಂಚೂರು ಡ್ಯಾಮೇಜ್ ಆಗಲ್ಲ, ಹರಿದೋಗಲ್ಲ. ಸೊ ಈ ಒಂದು ಮೆಥಡಲ್ಲಿ ನೀವು ಇದನ್ನು ತುಂಬ ಇದು ಮಾಡು. ಆಮೇಲೆ ಟೈಮ್ ಕೇಳಿದ್ರು, ಒಂದು ಎಕರೆಗೆ ಎಷ್ಟು ಟೈಮ್ ಬೇಕಾಗುತ್ತೆ ಅಂತ ನೋಡಿ. ಒಂದು ಹೇಳ್ತೀನಿ, ನಿಮಗೆ ಫೌಂಡೇಶನ್ ಹಾಕೋಕ್ಕೆ ಎಷ್ಟು ಟೈಮ್ ಬೇಕೋ ಅದಕ್ಕಿಂತ ಕಮ್ಮಿ ಟೈಮಲ್ಲಿ ಸ್ಟ್ರಕ್ಚರ್ ರೆಡಿ ಆಗೋಗ್ಬಿಡುತ್ತೆ.
ನೋಡಿ, ಫೌಂಡೇಶನ್ ಹಾಕಿ ಕ್ಯೂರಿಂಗ್ ಎಲ್ಲ ಆಗಬೇಕಲ್ವಾ, ಒಂದು ಏಳೆಂಟು ದಿವಸ ಕ್ಯೂರಿಂಗ್ ಆಗಬೇಕು. ಇಲ್ಲೆಲ್ಲ ಫೌಂಡೇಶನ್ ಹಾಕಿದ್ವಿ ನಾವು. ಇದು ಆ ಪೈಪ್ ಒಳಗೆ ಕೂರುತ್ತೆ, ಇನ್ನೊಂದು ಪೈಪ್ ಒಳಗೆ ಕೂರುತ್ತೆ ಇದು, ಈ ಪೈಪು. ಸೊ ಫೌಂಡೇಶನ್ ನಾವು ಕ್ಯೂರಿಂಗ್ ಆಗೋದಕ್ಕೆ ನಮ್ಗೆ ಮಾಡೋಕ್ಕೆ ಒಂದು ಎಕರೆ ನಾವು ಒಂದು ಮೂರ್ನಾಲ್ಕು ದಿವಸನಾರ ಬೇಕಾಗುತ್ತೆ. ಒಂದು ಇನ್ನೂರೈವತ್ತು ಅಂದರೆ ಮೂರು ಅವರೇಜ್ ಅಂದ್ಕೊಳ್ಳಿ. ಮೂರ್ನಾಲ್ಕು ದಿವಸ ಆದಮೇಲೆ ನಿಮಗೆ ಮತ್ತೆ ಕ್ಯೂರಿಂಗ್ ಆಗುತ್ತೆ. ಈ ಸ್ಟ್ರಕ್ಚರ್ನ ನೀವು ನನ್ನ ಪ್ರಕಾರ ಒಂದು ಎಕರೆ ಸ್ಟ್ರಕ್ಚರು ಕರೆಕ್ಟಾಗಿ ಐದರಿಂದ ಆರು ಜನ ಒಳ್ಳೆ ನುರಿತ ಕೆಲಸಗಾರರಿದ್ದರೆ ಮೂರಿಂದ ನಾಲ್ಕು ದಿವಸ ಮುಗ್ದೋಗುತ್ತೆ. ಮೂರಿಂದ ನಾಲ್ಕು ದಿವಸ ಬೇಡ, ಐದು ದಿವಸ ಇಟ್ಕೊಳ್ಳಿ. ಫೌಂಡೇಶನ್ಗೆ ಐದು ಮೂರು ದಿವಸ, ಸ್ಟ್ರಕ್ಚರ್ ಎಬ್ಬಿಸೋಕ್ಕೆ ಐದು ದಿವಸ ಬೇಡ, ಹತ್ತು ದಿವಸದಲ್ಲಿ ನಿಮಗೆ ಒಂದು ಎಕರೆ ಪ್ರದೇಶ ತುಂಬ ನುರಿತಿರೋರು ಬೇಡ, ನಿಮಗೆ ಸ್ವಲ್ಪ ಇಂಟೆಲಿಜೆಂಟ್ ಇರೋರು, ಸ್ವಲ್ಪ ಸ್ಕ್ರೂ ಹೊಡಿಯೋಕ್ಕೆ ಅದಕ್ಕೆಲ್ಲ ನಾಲೆಡ್ಜ್ ಇರೋರು, ಇದು ಈ ಥರ ಎಸ್ ಡಿ ಎಸ್ ಸ್ಕ್ರೂ ಹೊಡಿಯೋಕ್ಕೆ ಇದಕ್ಕೆಲ್ಲ ನಾಲೆಡ್ಜ್ ಇರೋರು ಇದ್ಬಿಟ್ರೆ ಇದರಲ್ಲಿ ಯಾವುದೇ ರೀತಿ ವೆಲ್ಡಿಂಗ್ ಇಲ್ಲ. ವೆಲ್ಡಿಂಗ್ ಸ್ಟ್ರಕ್ಚರ್ ಇದು, ಮಾಡ್ಯುಲರ್ ಸ್ಟ್ರಕ್ಚರ್. ಇದು ನಿಮಗೆ ಬಿಚ್ಕೊಂಡೋಗಿ ನೀವು ಬೇರೆ ಕಡೆ ಹಾಕೊಂಬಿಡ್ಬೋದು. ಈ ಜಾಗ ಬೇಡ ಅಂದರೆ. ಯಾರೋ ಕೆಲವರು ನರ್ಸರಿ ಮಾಡೋಕ್ಕೆ ಗುತ್ತಿಗೆ ತಗೊಂಡಿರ್ತಾರೆ ಜಾಗನ, ಸೊ ಅವರೆಲ್ಲ ಈ ಥರ ಮಾಡ್ಕೋಬೋದು. ವೆಲ್ಡಿಂಗ್ ಮಾಡಿ ಅದನ್ನು ಬಿಚ್ಚಿ ಕಟ್ ಮಾಡೋದೇನು ಏನೇನು ಬೇಕಾಗಿಲ್ಲ. ಆಮೇಲೆ ಫೌಂಡೇಶನ್ ಏನು ತುಂಬ ನಿಮಗೆ ಬಲವಾದ ಫೌಂಡೇಶನ್ ಏನು ಬೇಡ, ಒಂದಡಿ ಒಂದಡಿ ಸುತ್ತಳತೆ, ಒಂದಡಿ ಅಷ್ಟೇ. ಒಂದು ಎರಡು ಎರಡೂವರೆ ಅಡಿ ಹಾಕಿದ್ರೆ ಅದ್ರ ಮೇಲೆ ಏನೂ ಲೋಡ್ ಬೀಳಲ್ಲ. ಈ ಪಾಲಿ ಹೌಸ್ ಏನಾಗುತ್ತೆ ಏನಾಗುತ್ತೆ, ತುಂಬ ಸ್ಟ್ರಾಂಗ್ ಫೌಂಡೇಶನ್ ಬೇಕು ಇದಕ್ಕೆ. ತುಂಬ ಫೌಂಡೇಶನ್ಗೂ ಜಾಸ್ತಿ ಖರ್ಚು ಮಾಡಬೇಕಾಗಿಲ್ಲ ನೀವು. ನೋಡಿ, ನಾವಿಲ್ಲಿ ಮೆಕಡೋಮಿ ಮಾಡ್ತಾ ಇದೀವಿ. ಈಗ ನಾವು ಎರಡು ಲಕ್ಷ ಗಿಡ ಮೆಕಡೋಮಿ ಹಾಕ್ತಾ ಇದ್ವಿ. ಎರಡು ಲಕ್ಷ ಗಿಡ ಮೆಕಡೋಮಿ ಹಾಕೋಕ್ಕೆ ನಾವು ಪಾಲಿ ಹೌಸ್ ಕಟ್ಟೋಕ್ಕಾಗಲ್ಲ. ಪಾಲಿ ಹೌಸ್ ಕಟ್ಟೋಕ್ಕೆ ಹಲವಾರು ತಿಂಗಳು ಬೇಕು. ಕಮ್ಮಿ ನಾವು ಆರ್ಡ್ರ್ ಕೊಟ್ಟು ಏನೇ ಮಾಡಿದ್ರು ತಿಂಗಳು ಬೇಕು. ಆಮೇಲೆ ಸಿಕ್ಕಾಪಟ್ಟೆ ಕಾಸ್ಟ್ ಇದೆ ಅದು. ಇದು ನಮ್ಮ ಪರ್ಪಸ್ ಸರ್ವ್ ಆಗುತ್ತೆ. ಅದಾದಮೇಲೆ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಹೇಳ್ತೀನಿ ಕೇಳಿ. ನಮಗೆ ನರ್ಸರಿಗೆಲ್ಲ ಮಳೆಗಾಲದಲ್ಲೇ ನಮಗೆ ಶೇಡ್ ನೆಟ್ ಬೇಕಾಗಿಲ್ಲ. ಅವಾಗ ಏನು ಮಾಡ್ಬೋದಂದರೆ, ಈ ಗ್ರಿಪ್ಪರ್ ಏನಿದೆಯಲ್ಲ ಇಲ್ಲಿ ನೋಡಿ, ಈ ಗ್ರಿಪ್ಪರ್ ಇದೆಯಲ್ಲ, ಎಲ್ಲ ಗ್ರಿಪ್ಪರ್ ಬಿಚ್ಬಿಟ್ಟು ಅಥವಾ ಆ ಕಡೆ ಬಿಚ್ಬಿಟ್ಟು ಸೀದಾ ಎಳೆದ್ಬಿಟ್ಟು ಇದೆಲ್ಲ ತೆಗೆದ್ಬಿಟ್ಟು ಈ ಸೆಂಟ್ರಿಗೆ ಕಟ್ಟಾಕ್ಬಿಡ್ತೀವಿ. ಇಲ್ಲಿ ನೋಡಿ, ಈ ಸೆಂಟ್ರಲ್ಲಿ ನಾವು ಖಾಲಿ ಬಿಟ್ಟಿದ್ದೀವಿ, ಯಾವುದೂ ಪ್ಯಾಕೆಟ್ ಇಲ್ಲ. ಅವಾಗ ಮಳೆ ನೀರೇನಾರು ತೊಟ್ಕಿದ್ರು ಸಹ ಇಲ್ಲೇ ಬೀಳುತ್ತೆ ಹೊರತು ಪ್ಯಾಕೆಟ್ ಮೇಲೆ ಏನು ಬೀಳಲ್ಲ. ಸೊ ನಿಮಗೆ ಓಪನ್ ಫೀಲ್ಡ್ದೇನು ನಿಮಗೆ ಗಿಡ ಹಾರ್ಡ್ ಆಗಬೇಕಲ್ಲ, ಆ ಹಾರ್ಡ್ ಹಾಕೋಕ್ಕೂ ಅನುಕೂಲ ಆಗುತ್ತೆ ಇದರಿಂದ. ಈ ಮೆಥಡಲ್ಲಿ ಒಂದು ಲೋ ಕಾಸ್ಟು ಒಬ್ಬ ನರ್ಸರಿ ಮೆನ್ಗೆ ಅನುಕೂಲ ಆಗೋಂಥ ಒಂದು ಸ್ಟ್ರಕ್ಚರು. ಇದರಲ್ಲಿ ಸಣ್ಣ ಪುಟ್ಟ ಬೆಳೆನೂ ಬೆಳ್ಕೋಬೋದು. ಕ್ಯಾಪ್ಸಿಕಮ್ ಅಂಥದ್ದೆಲ್ಲ ಬೆಳ್ಕೊಳಕ್ಕಾಗಲ್ಲ ಅಷ್ಟೇ. ನೋಡಿ, ತುಂಬ ಕಮ್ಮಿ ಪ್ರಮಾಣದಲ್ಲಿ ಯಾವುದೇ ರೀತಿ ನೀವು ಸಬ್ಸಿಡಿ ಗಿಬ್ಸಿಡಿ ಕಾಯೋದು ಬೇಕಾಗಿಲ್ಲ ಸರ್ಕಾರದಿಂದ ದೊರೆಯುವಂಥ. ಆಮೇಲೆ ಇದೆಲ್ಲ ಕಡೆ ಶಿಫ್ಟ್ ಮಾಡ್ಕೊಳ್ಳೋದ್ರಿಂದ ಇದಕ್ಕೆ ಮತ್ತೆ ನಿಮಗೆ ಬೇರೆ ಬೇರೆ ಕಡೆ ಯೂಸ್ ಮಾಡ್ಕೋಬೋದು. ಆಮೇಲೆ ರೀಸೇಲ್ ವ್ಯಾಲ್ಯೂನೂ ಇದೆ ಇದಕ್ಕೆ.